ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪೂತನಿಯ ಕೊಂದೆ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ದೃಷ್ಟಿ ತಾಕಿತೆ ರಂಗಯ್ಯ, ದೃಷ್ಟಿ ತಾಕಿತೆ ರಂಗಯ್ಯ. ರಂಗಯ್ಯ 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 ರಂಗಯ್ಯ. ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿ ಪಾಗುಮ್ಮ, ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿ ಪಾಗುಮ್ಮ. ಬಾಲಕತನದಿ ಗೋಪಾಲಕರೊಡಗೂಡಿ, ಬಾಲಕತನದಿ ಗೋಪಾಲಕರೊಡಗೂಡಿ, ಕಾಳಿಂದಿ ಮಡುವನು ಕಲಕಿದ ಕಾರಣ, ಕಾಳಿಂದಿ ಮಡುವನು ಕಲಕಿದ ಕಾರಣ, ಕಾಲು ಉಳುಕಿತೆ ರಂಗಯ್ಯ, ಕಾಲು ಉಳುಕಿತೆ ರಂಗಯ್ಯ. ರಂಗಯ್ಯ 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 ರಂಗಯ್ಯ. ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿ ಪಾಗುಮ್ಮ, ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿ ಪಾಗುಮ್ಮ. ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ದೃಷ್ಟಿ ತಾಕಿತೆ ರಂಗಯ್ಯ. ರಂಗಯ್ಯ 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 ರಂಗಯ್ಯ. ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿ ಪಾಗುಮ್ಮ, ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿ ಪಾಗುಮ್ಮ. ತುರುವ ಕಯಲು ಪೊಗೆ ಬರದಿಂದ್ರ ಮಳೆಗರಿ, ತುರುವ ಕಯಲು ಪೊಗೆ ಬರದಿಂದ್ರ ಮಳೆಗರಿ, ಬೆರಳಲಿ ಬೆಟ್ಟವನೆತ್ತಿದ ಕಾರಣ, ಬೆರಳಲಿ ಬೆಟ್ಟವನೆತ್ತಿದ ಕಾರಣ, ಬೆರಳು ಉಳುಕಿತೆ ರಂಗಯ್ಯ, ಬೆರಳು ಉಳುಕಿತೆ ರಂಗಯ್ಯ. ರಂಗಯ್ಯ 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 Rangayya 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 Rangayya. ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿಪಾಗುಮ್ಮ, ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿಪಾಗುಮ್ಮ. ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ ದೃಷ್ಟಿ ತಾಕಿತೇ ರಂಗಯ್ಯ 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 ರಂಗಯ್ಯ. ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿಪಾಗುಮ್ಮ, ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿಪಾಗುಮ್ಮ. ವಸುದೇವ ಸುತನಾಗಿ ಅಸುರರೆಲ್ಲರ ಮಡುಹಿ, ವಸುದೇವ ಸುತನಾಗಿ ಅಸುರರೆಲ್ಲರ ಮಡುಹಿ, ಹೆಸರಿನ ಮಲ್ಲರ ಮಡುಹಿದ ಕಾರಣ, ಹೆಸರಿನ ಮಲ್ಲರ ಮಡುಹಿದ ಕಾರಣ, ಕಿಸಿರು ತಾಕಿತೇ ರಂಗಯ್ಯ, ಕಿಸಿರು ತಾಕಿತೇ ರಂಗಯ್ಯ. ರಂಗಯ್ಯ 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 ರಂಗಯ್ಯ. ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿಪಾಗುಮ್ಮ, ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿಪಾಗುಮ್ಮ. ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ ದೃಷ್ಟಿ ತಾಕಿತೇ ರಂಗಯ್ಯ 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 ರಂಗಯ್ಯ. ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿಪಾಗುಮ್ಮ, ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿಪಾಗುಮ್ಮ. ಶರಣು ವೇಲಾಪುರದ ಚೆಲುವ ಚೆನ್ನಿಗರಾಯ, ಶರಣು ವೇಲಾಪುರದ ಚೆಲುವ ಚೆನ್ನಿಗರಾಯ, ಪರಿಪರಿ ವಿಧದಿಂದ ಶರಣರ ಪೊರೆಯುವ, ಪರಿಪರಿ ವಿಧದಿಂದ ಶರಣರ ಪೊರೆಯುವ, ವರದ ಪುರಂದರ ವಿಠಲ, ವರದ ಪುರಂದರ ವಿಠಲ, ವಿಠಲ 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 Vitthala Vitthala Vitthala. ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿಪಾಗುಮ್ಮ, ಅಳುವುದ್ಯಾತಕೋ ರಂಗಯ್ಯ ಅತ್ತರಂಜಿಪಾಗುಮ್ಮ. ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ. ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ದೃಷ್ಟಿ ತಾಕಿತೇ ರಂಗಯ್ಯ, ದೃಷ್ಟಿ ತಾಕಿತೇ ರಂಗಯ್ಯ. ರಂಗಯ್ಯ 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 ರಂಗಯ್ಯ.